ನಿಮ್ಮ ಮತದಾರ ಬಂಧುಗಳಿಗೆ ಇವತ್ತು ಮೊದಲನೇ ಹಂತದ ಮತದಾನ ಏನಾಗ್ತಾ ಇದೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಹದಿನಾಲ್ಕು ಕ್ಷೇತ್ರದ ಮತದಾರ ಬಂಧುಗಳಿಗೆ ಪ್ರತಿಯೊಬ್ಬರಲ್ಲೂ ಮನವಿ ಮಾಡಲಿಕ್ಕೆ ಬಯಸ್ತೇನೆ ಮತದಾನ ನಿಮ್ಮ ಹಕ್ಕು ತಾವುಗಳು ಇವತ್ತಿನ ದಿನ ಮತಗಟ್ಟೆಗೆ ಹೋಗಿ ತಮ್ಮ ಒಂದು ನ್ಯಾಯತ್ವಂತ ನಿರ್ಧಾರಗಳನ್ನು ಮಾಡ್ತಕ್ಕಂಥದ್ರ ಮುಖಾಂತರ ದೇಶದ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಮತದಾನದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಮೊದಲನೇವಾಗಿ ಮನವಿ ಮಾಡ್ತೇನೆ ನನ್ನ ಮತ್ತು ನನ್ನ ಕುಟುಂಬದ ಮತದಾನ ಇರತಕ್ಕಂಥದ್ದು ಮತದಾರರ ಪಟ್ಟಿಯಲ್ಲಿ ನಾನು ನನ್ನ ಶಿಕ್ಷಣವನ್ನು ಮುಗಿಸಿದ ನಂತರ ರಾಮನಗರ ತಾಲೂಕಿನ ಈ ಬಿಡುಗು ಹೋಬಳಿಯ ಕೇತಗನಳ್ಳಿ ವಲಯದ ಒಂದು ಭಾಗದಲ್ಲಿ ನನ್ನ ಭೂಮಿಯನ್ನು ಖರೀದಿ ಮಾಡಿ ನಾನು ಕೃಷಿಯ ಒಂದು ವೃತ್ತಿಯನ್ನೇನು ಪ್ರಾರಂಭ ಮಾಡಿದೆ ಈ ನನ್ನ ಮತದಾನ ಇರತಕ್ಕಂಥದ್ದು ಇಲ್ಲೇನೆ ಕೇತಗನಳ್ಳಿನಲ್ಲೇ ನನ್ನ ಮತದಾನ ಏನಿದೆ ನಂದು ಅನಿತಾ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿಯ ಮತ ಮತಪಟ್ಟಿಯಲ್ಲಿ ಇರ್ತಕ್ಕಂಥದ್ದು ಕೇತಗುನೊಳ್ಳ ಹಳ್ಳಿಯಲ್ಲಿ ಇಲ್ಲಿ ಮೂರು ಜನ ಬಂದು ಇವತ್ತು ಮತದಾನ ಮಾಡಿದ್ದೇವೆ ಈ ಚುನಾವಣೆಯಲ್ಲಿ ನನಗೆ ಎಲ್ಲಾ ರೀತಿಯ ವಿಶ್ವಾಸ ಇರ್ತಕ್ಕಂಥದ್ದು ಈ ಮೊದಲನೇ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕನಿಷ್ಠ ಹತ್ತರಿಂದ ಹನ್ನೆರಡು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ನ ಮತ್ತು ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಯಾವುದೇ ಸಮಸ್ಯೆಗಳಲ್ಲದೆ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾರೆ ಅಂತಕ್ಕಂಥ ಜನತೆ ವಿಶ್ವಾಸದೊಂದಿಗೆ ಅಂತಕ್ಕಂಥ ನಂಬಿಕೆ ಇದೆ ವಿಶೇಷವಾಗಿ ಮಂಡ್ಯದಲ್ಲಿ ಬಹಳ ಹೈಪ್ ಕ್ರಿಯೇಟ್ ಮಾಡಿದ್ರಿ ನೀವುಗಳು ಯಾಕೆಂದ್ರೆ ಅಲ್ಲೇನು ಹೈಪ್ ಇರಲಿಲ್ಲ ಅಂದರೆ ಮಾಧ್ಯಮದಲ್ಲೂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೊಟ್ರಿ ಯಾವ ಮಟ್ಟಕ್ಕಾಯಿತು ಅಂದರೆ ನರೇಂದ್ರ ಮೋದಿನೂ ಸೈಡ್ ಲೈನ್ಗೆ ಇಟ್ಟುಬಿಟ್ರಿ ಈ ಕರ್ನಾಟಕ ರಾಜ್ಯದ ಮಾಧ್ಯಮದಿಟ್ಟವರು ನರೇಂದ್ರ ಮೋದಿನೂ ಮರೆಸಿಬಿಟ್ರಿ ಕರ್ನಾಟಕ ಅದರಿಂದ ನಮಗೆ ಸ್ವಲ್ಪ ಒಳ್ಳೆಯದೇ ಆಯಿತು ಕಾಂಗ್ರೆಸ್ ಎಸ್ನ ಅಭ್ಯರ್ಥಿಗಳಿಗೆ ತಾವು ನರೇಂದ್ರ ಮೋದಿಗೆ ಕೊಡ್ತಕ್ಕಂಥ ಪ್ರಚಾರವನ್ನ ಸ್ವಲ್ಪ ಕಡಿಮೆ ಮಾಡಿ ಸುಮಲತಾ ಅವರಿಗೆ ಕೊಟ್ಟಂತ ಏನಿದೆ ನಮ್ಮ ವಿರೋಧಿ ಅಭ್ಯರ್ಥಿಗೆ ಅದರಿಂದ ಸ್ವಲ್ಪ ನರೇಂದ್ರ ಮೋದಿ ಅವರ ಇಂಪೀರಿಯಾ ಕಡಿಮೆ ಮಾಡಿ ಇವತ್ತು ಕರ್ನಾಟಕದಲ್ಲಿ ಜೆಡಿಎಸ್ ನ ಕಾಂಗ್ರೆಸ್ ನ ಅಭ್ಯರ್ಥಿಗಳು ಗೆಲ್ಲತಕ್ಕಂತದ್ದಕ್ಕೆ ಸಹಕಾರ ಕೊಟ್ಟಿದ್ದೀವಿ ಎಲ್ಲರಿಗೂ ನಮಗೂ ಕೋತಂದಿದ್ದಾರೆ ಗುಡ್ ಫಸ್ಟ್ ಫೇಸ್ ಆಫ್ ইলেকಷನ್ ಇಸ್ ಗೋಯಿಂಗ್ ಆನ್ ಇನ್ ಕರ್ನಾಟಕ ಐ ರಿಕ್ವೆಸ್ಟ್ ಆಲ್ ದ ವೋಟರ್ಸ್ please go for the polling station and franchise your vote whatever you take the decision దీ గో టూ బీ గోంగీ దెక్స్ ఫ్యూచర్ ద డెవలప్మెంట్ ఆఫ్ దిస్ కంట్రీ ఫోర్ దీజన్ యూ ప్లీజ్ పుట్ యువర్ వ్యాల్బల్ వోట్ డోంట్ మిస్ ఇట్ మై పర్సనల్ రిక్వెస్ట్ టూ ఆల్ వోటర్ ఎట్ దిస్ టైమ్ రిగార్డింగ్ ఫోర్టీ పార్లమెంట్ సెగ్మెంట్ ఆ థింక్ అకార్డింగ్ టూ మీ వీ మే అచీవ్ టెన్ టూ టెల్వ్ సీట్స్ ఇన్ ది సెలెక్ Combination of JD(S) and Congress uh, uh, candidates. How important is this election for you, sir? No, for not only for me, for this country, this is important, according to me, because country is in a bad shape. The development of this country and several problems we have to solve. Actually, for that reason, this election is crucial for the farming community, according to me, because from last five years. The central government, they totally neglect the farming community. For that reason, we want a change to protect the interests of the farming community.